ಗುರುಗಳೇ ನಮಸ್ತೆ. ನನಗೊಂದು ಪ್ರಶ್ನೆ ಇತ್ತು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ. ಫಾರ್ ಎಕ್ಸಾಂಪಲ್, ನಾನು ಯಾವ ಟೈಮ್ಗೆ ಯಾವ ಡೇಟ್ಗೆ ಹುಟ್ಟಿದ್ನೋ ಪ್ರಪಂಚದಾದ್ಯಂತ ನೂರಾರು ಜನ ಅಥವಾ ಸಾವಿರಾರು ಜನ ಹುಟ್ಟಿರೋ ಸಾಧ್ಯತೆ ಇರುತ್ತೆ. ಸೊ ಅವ್ರ ಎಲ್ಲರ ಜೀವನನೂ ಕೂಡ ಏನಕ್ಕೆ ಒಂದೇ ರೀತಿ ನಡೆಯಲ್ಲ, ಏನಕ್ಕೆ ಬೇರೆ ಬೇರೆ ರೀತಿ ನಡೆಯುತ್ತೆ? ನೀವು ಹೇಳಿದ್ರಿ ಹಿಂದೊಂದು ವಿಡಿಯೋನಲ್ಲಿ ಭಿನ್ನ ಜೀವಿ ಭಿನ್ನ ಕರ್ಮ ಅಂತ. ಆದರೆ ಇದು ಆಸ್ಟ್ರಾಲಜಿಕಲ್ ಪಾಯಿಂಟ್ ಆಫ್ ವ್ಯೂ ಇಂದ ಅದು ಹೇಗೆ ಅದು ಜಸ್ಟಿಫೈ ಆಗತ್ತೆ? ಅವಾಗ astrology ಸುಳ್ಳಾಗೋಗತ್ತಾ?
ಅದೊಂದು ನಂಬಿಕೆ ಇದೆ, ಎಲ್ಲ ರಾಶಿಯಲ್ಲಿರೋರಿಗೂ ಒಂದೇ ಥರ ಆಗಬೇಕಲ್ಲಪ್ಪ, ಯಾಕೆ ಆಗಲ್ಲ ಅಂತ. ಇನ್ the surface level ಎಲ್ಲ ರಾಶಿ ಅಂದರೆ ಆ ರಾಶಿಯಲ್ಲಿ ಆ ಟೈಮಲ್ಲಿ ಹುಟ್ಟಿರುವಂತಹ ಎಲ್ಲ ವ್ಯಕ್ತಿಗಳಲ್ಲಿ ಸರ್ಫೇಸ್ ಲೆವೆಲಲ್ಲಿ ನಡೆಯುವ ಘಟನೆಗಳೆಲ್ಲ ಸೇಮ್. ಕೇವಲ ಆ ರಾಶಿಯಲ್ಲಿ ಹುಟ್ಟಿರುವ, ಸಪೋಸ್ ಆ ರಾಶಿಯಲ್ಲಿ ಒಂದು ನೂರ ಐವತ್ತು ಜನ ಮಕ್ಕಳು ಹುಟ್ಟುತ್ತಾರೆ ಅಂತಂದರೆ ಆ ನೂರ ಐವತ್ತು ಜನ ಮಕ್ಕಳಲ್ಲಿ ಒಂದೇ ರೀತಿ ಘಟನೆಗಳು ನಡೆಯುತ್ತೆ. ನೀವು ಲೈಫನ್ನು ಬಾ ಬ್ರಾಡರ್ ವೇ ಅಂತ ನೋಡಿದಾಗ ಝೀರೋ ಟು ಸೆವೆನ್ ಏಳು ವರ್ಷದಲ್ಲಿ ಎಲ್ಲರೂ ಸ್ಕೂಲಲ್ಲೇ ಇರಬೇಕು, ಅಂದರೆ ಮನೆಯಲ್ಲಿರಬೇಕು. ಸೆವೆನ್ ಟು ಫೋರ್ಟೀನ್ ಸ್ಕೂಲಲ್ಲಿ ಇರ್ತಾರೆ. ಸೊ ಸ್ಕೂಲಿನ ಕರ್ಮಗಳು, ಮನೆಯಲ್ಲಿದ್ದಾಗ ಮನೆಯ ಕರ್ಮಗಳು ಸಾಮಾನ್ಯವಾಗಿ ಎಲ್ಲ ರಾಶಿಯವ್ರಿಗೂ ಸೇಮ್ ಆಗಿರುತ್ತೆ, ಬಟ್ ಅದರ ಫಲ ಚೇಂಜ್ ಆಗಿರುತ್ತೆ. ಈ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋದಾಗ ನಾವು ಕೂಡ ಈ ಪ್ರಶ್ನೆ ನಮಗೆ ಕಾಡ್ತಾ ಇತ್ತು. ನೋಡಿ, ಒಂದು ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಒಂದು ಮಗು ಜನನ ಆಗುತ್ತೆ ಸಾಯಂಕಾಲ ಅಂದ್ಕೊಳ್ಳಿ. ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಒಂದು ಮಗು ಜನನ ಆಗತ್ತೆ. ಆವಾಗ ಹೇಳ್ತಾರೆ ಒಂದು ಮಗು ಆಗಿಲ್ಲ, ಇದು ಟ್ವಿನ್ಸ್ ಆಗಿದೆ ಅಂತ. ಏನು ಟ್ವಿನ್ಸು? ಆರು ಗಂಟೆ ಮೂವತ್ತೈದು ನಿಮಿಷ ಮೂವತ್ತು ಸೆಕೆಂಡಿಗೆ ಒಂದು ಮಗು ಜನ್ಮ ಆಯಿತು. ಆರು ಗಂಟೆ ಮೂವತ್ತೈದು ಎಕ್ಸಾಕ್ಟ್ಲಿ ಮೂವತ್ತೈದು ನಿಮಿಷಕ್ಕೆ ಒಂದು ಮಗು. ಈ ಮೂವತ್ತು ಸೆಕೆಂಡ್ ವ್ಯತ್ಯಾಸದಲ್ಲಿ ಆ ಜುಡುವ ಮಕ್ಕಳು ಏನು ಒಂದೇ ರೀತಿ ಕಾಣಿಸುವಂಥ ಮಕ್ಕಳೇನಿದ್ದಾರೆ, ಅವಳಿ ಜವಳಿ ನೋಡೋಕ್ಕೆ ಅವಳಿ ಜವಳಿ ನೋಡೋಕ್ಕೂ ಎಲ್ಲ ಒಂದೇ ಥರ ಒಂದೇ ಇದು ಇದ್ದರೂ ಕೂಡ ಅವರ ಭಿನ್ನ ಜೀವಿ ಭಿನ್ನ ಕರ್ಮ ಅನ್ನೋ ಹಾಗೆ ಅವರ ಟೇಸ್ಟ್ಗಳು ಚೇಂಜ್ ಆಗುತ್ತೆ, ಅವರ ಆಸಕ್ತಿಗಳು ಚೇಂಜ್ ಆಗುತ್ತೆ. ಅಪ್ಪ ಅಮ್ಮ ಅವರಿಬ್ಬರಲ್ಲಿ ಭೇದ ಭಾವ ಬರಬಾರ್ದಂತ ಒಂದೇ ರೀತಿ ಬಟ್ಟೆ ಹಾಕಿದ್ರು, ಒಂದೇ ಸ್ಕೂಲಿಗೆ ಕರೆಸಿದ್ರು ಕೂಡ ಒಂದೇ ಹುಡುಗಿ ನಂತರ ಮದುವೆ ಆಗಲ್ಲ. ಸೊ ಒಂದೇ ರೀತಿಯ ಮನಸ್ಥಿತಿ ಇರೋದಿಲ್ಲ, ಒಂದೇ ಥರ ಜೀವನ ಇರೋದಿಲ್ಲ. ಇದನ್ನು ಹೇಗೆ ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ, ಅಂದರೆ ಇದಕ್ಕೆ ನಾವು ಸ್ವಲ್ಪ ಅಸ್ಟ್ರಾಲಜಿಕಲ್ ಆಳಕ್ಕೆ ಹೋಗಬೇಕು. ಆಳಕ್ಕೆ ಹೋಗಿನೇ ತಿಳ್ಕೊಬೇಕಾ ಬೇಡ? ಒಂದು ಪ್ರಯೋಗ ಮಾಡೋಣ. ಏನು ಪ್ರಯೋಗ ಮಾಡೋಣ? ನನಗೆ ಇದನ್ನು ಶಿವಸೂತ್ರದಲ್ಲಿ, ಶಿವಸೂತ್ರ ಅಂತಲ್ಲ, ಒಂದು ಅದ್ಭುತವಾದ ಆಗಮ ಇದೆ. ಆ ಆಗಮದಲ್ಲಿ ಒಂದು ಶಿವ ಗುಹನ್ಗೆ ಒಂದು ಗುಹ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ, ಅವನು ಕೇಳೋ ಒಂದು ಪ್ರಶ್ನೆಗೆ ಉತ್ತರ ರೂಪವಾಗಿ ಹೇಳ್ತಾರೆ. ಆವಾಗ ನನಗೆ ಒಂದು ಎಕ್ಸಾಂಪಲ್ ಹೊಳಿತು. ಅದು ಮುಂದೆ ಯಾವತ್ತಾದರೂ ಮಹಾಪಂಚಭೂತ ಸಾಧನ ಅಂತ ಮಾಡಿದಾಗ ನಾನು ಅದನ್ನು ಹಂಚ್ಕೊಳ್ತೇನೆ. ಬಟ್ ಅಲ್ಲಿವರೆಗೂ ಕಾಯೋದು ಬೇಡ, ಅದನ್ನು ಇಲ್ಲೇ ಹಂಚ್ಕೊಳ್ತೇನೆ, ಯಾಕಂದರೆ ಸಾಂದರ್ಭಿಕವಾಗಿದೆ. ಆರು ಗಂಟೆ ಮೂವತ್ತೈದು ನಿಮಿಷ ಜನವರಿ ಒಂದನೇ ತಾರೀಕು ಅಥವಾ ಜನವರಿ ಒಂದನೇ ತಾರೀಕು ಇಪ್ಪತ್ತು ಇಪ್ಪತ್ತೈದು ಅಥವಾ ಜನವರಿ ಒಂದನೇ ತಾರೀಕು ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯಲ್ಲಿ ಹುಟ್ಟಿರುವಂತಹ ಕರೆಕ್ಟ್ ಆರು ಗಂಟೆ ಮೂವತ್ತು ನಿಮಿಷ ಬೆಳಗಿನ ಜಾವದಲ್ಲಿ ಹುಟ್ಟಿರುವಂಥವರು ಈಗ ಸಿಕ್ಕೇ ಸಿಗ್ತಾರೆ. ಒಂದು ಸರ್ವೆ ಮಾಡೋಣ. Let's say ಒಂದು ಇನ್ನೂರು ಜನನ ಒಂದು ಕಡೆ ಸೇರಿಸೋಣ. ಸೇರಿಸಿ ಅವರ ಜೀವನವನ್ನು ಏನಾಗ್ತಿದೆ ಅಂತ ಗಮನಿಸೋಣ. ಇಷ್ಟು ನಾವು ರಿಸರ್ಚ್ ಮಾಡಲ್ಲ. ನಾವೆಲ್ಲ ಎಂಥ ಪುಣ್ಯಾತ್ಮರು ಅಂದರೆ ಈ ದಡದಲ್ಲಿ ನಿಂತ್ಕೊಂಡು ಓ ದಡವೇ ಇತ್ತ ಬಾ ಅಂತ ಕೇಳುವಂತಹ ವೀರರು ನಾವು. ಸೊ ನಾವು ಯಾರೂ ಆ ಒಂದು ಅಧ್ಯಯನ ಮಾಡ್ದೇ ಜಡ್ಜ್ಮೆಂಟ್ ಕೊಡುವಂಥ ಜನ. ಇದು ಕಲಿವಿಕೆ ಮತ್ತು ಆ ವಾದ ಮಾಡೋನಿಗೂ ಒಂದು ಯೋಗ್ಯತೆ ಇಲ್ಲ ಅನ್ನುವಂಥ ಲೆಕ್ಕ. ವಾದ ಹೇಗೆ ಮಾಡಬೇಕು ಅನ್ನೋದಕ್ಕೂ ನಮ್ಮಲ್ಲಿ ಸಿದ್ಧಾಂತಗಳಿದೆ. ಇರಲಿ, ನಾನು ಹೇಳೋದೇನು ಅಂದರೆ, ನೀವು ಕೇಳಿದ ಪ್ರಶ್ನೆ ಹಾಗೆ ಅದೇ ರಾಶಿ, ಅದೇ ನಕ್ಷತ್ರ, ಅದೇ ಲಗ್ನದಲ್ಲಿ, ಅದೇ ಸಮಯದಲ್ಲಿ ಹುಟ್ಟಿರುವಂತಹ ನೂರು ಜನನ್ನ ಒಂದು ಬೆಟ್ಟದ ಮೇಲೆ ಕರ್ಕೊಂಡು ಹೋಗೋಣ. ಗುಹಾ ಕೇಳಿರೋ ಪ್ರಶ್ನೆಗೆ ಶಿವ ಕೊಡುವಂಥ ಉತ್ತರ. ಅವ್ರನ್ನ ನೂರು ಜನನ ಬೆಟ್ಟದ ಮೇಲೆ ಕರ್ಕೊಂಡೋಗಿ ಅವ್ರ ಕೈಗಳಲ್ಲಿ ಗೋಲಿಗುಂಡ ಕೊಡೋಣ, ಮಾರ್ಬಲ್ಸ್, ಗೋಲಿಗುಂಡ ತಾನೇ ಅಂತೀರಾ ನೀವು. ಸೊ ಅವ್ರ ಕೈ ತುಂಬ ಎಲ್ಲರಿಗೂ ಎಣಸೆ ಕೊಡೋಣ, ಇಪ್ಪತ್ತೊಂದು ಗೋಲಿಗುಂಡ ಕೊಡೋಣ. ಎಲ್ಲರೂ ಇಪ್ಪತ್ತೊಂದು ಗೋಲಿಗುಂಡ ಎಲ್ಲಾರನ್ನೂ ನಿಲ್ಸೋಣ ಹತ್ತತ್ತಡಿ ಅಲ್ಲಿ. ಅವ್ರಿಗೆ ಹೇಳೋಣ, ಈ ಸಮಯ, ಈ ರಾಶಿ, ಈ ನಕ್ಷತ್ರ, ಈ ಲಗ್ನ, ಈ ಸಂದರ್ಭದಲ್ಲಿ ಹುಟ್ಟಿರೋ ಮಕ್ಕಳೇ ಈ ಗೋಲಿಗುಂಡವನ್ನು ಕೈ ಬಿಟ್ಟು ಕೆಳಗಡೆ ಚೆಲ್ಲಿ ಅಂತ. ಈಗ ಕೆಳಗಡೆ ಚೆಲ್ಲಿದಾಗ ನೀವು ಎಂಥ ದೊಡ್ಡ ಕ್ಯಾಮ್ರಾ ಸಿಕ್ಕರೂ ತೊಗೊಂಬಂದು ಶೂಟ್ ಮಾಡಿ, ಎಲ್ಲರೂ ಬೀಳ್ಸಿರೋ ಗೋಲಿಗುಂಡ ಒಂದೇ ಥರ ಬೀಳುತ್ತಾ ಬೇರೆ ಥರ ಬೀಳುತ್ತಾ? ಸೊ ಇದನ್ನು ಮ್ಯಾಥಮೆಟಿಕ್ಸಲ್ಲಿ ಹೇಳ್ತೀವಿ ಪರ್ಮ್ಯುಟೇಷನ್ ಆ್ಯಂಡ್ ಕಾಂಬಿನೇಷನ್ ಅಂತ. ಅದು A to the A plus B whole square ಅಂತ ಬರುತ್ತೆ, A square plus B square plus two A B. ಹಾಗೆ ಮ್ಯಾಥಮೆಟಿಕ್ಸ್ ಅಷ್ಟು ಪರ್ಫೆಕ್ಟ್ ಆದರೂ ಕೂಡ ಈ ಇನ್ನೂರು ಜನ ಬಿಟ್ಟಂತಹ ಕಲ್ಲು, ಆ ಮಾರ್ಬಲ್ಸು, ಗೋಲಿಗುಂಡಗಳು ಒಂದೇ ರೀತಿ ಬೀಳೋದಿಲ್ಲ. ಇದು ಪ್ರಕೃತಿಯ ನಿಯಮ. ಹಾಗಾಗಿ ನಾನು ಉಸಿರಾಡುವ ರೀತಿಯಲ್ಲಿ, ನಾನು ವಿಚಾರಿಸುವ ರೀತಿಯಲ್ಲಿ, ನಾನು ತಿಳ್ಕೊಳ್ಳುವ ನನ್ನ ವಿವೇಕದಲ್ಲಿ ಸಾಮರ್ಥ್ಯ, ಪ್ರಾಣಶಕ್ತಿ, ದೇಹಶಕ್ತಿ ಹುಟ್ಟಿದ್ದೇನೋ ನಾವು. ಹಾಗಾದರೆ ಜಮೀನಲ್ಲಿ ಹಾಕಿರೋ ಎಲ್ಲ ಬೆಳೆಗಳು ಒಂದೇ ರೀತಿ ಬೆಳೆದು ಒಂದೇ ರೀತಿ ಫಸಲನ್ನು ಕೊಡಬೇಕು. ಯಾಕೆ ಕೆಲವೊಂದು ಮೇಲ್ ಬೆಳೆಯುತ್ತೆ, ಕೆಲವು ಬೆಳೆಯುತ್ತೆ, ಕೆಲವು ಉತ್ಕೃಷ್ಟವಾಗಿರುತ್ತೆ, ಕೆಲವೊಂದು ನಿಮ್ನವಾಗಿರುತ್ತೆ. ಯಾಕೆ ಅಂತಂದರೆ ಇದು ಪ್ರಕೃತಿಯ ಧರ್ಮ ಅನುಸಾರವಾಗಿ. ಹೀಗಾಗಿ ಒಂದೇ ರಾಶಿಯಲ್ಲಿ ಹುಟ್ಟಿದ್ರು ಕೂಡ ಕೇವಲ ಕೇವಲ ಈಗ ಎಲ್ಲ ಮಾವಿನ ಮರಗಳೇ, ಬಟ್ ಎಲ್ಲ ಮಾವಿನ ಮರಗಳು ಒಂದೇ ಸಾರಿ ಚಿಗುರು ಒಡೆದ್ರೂ ಕೂಡ ಆ ಕೊಡುವಂಥ ಫಲಗಳಲ್ಲಿ ಹೇಗೆ ವ್ಯತ್ಯಾಸ ಇದೆ, ಆಯುಷ್ಯದಲ್ಲಿ ಹೇಗೆ ವ್ಯತ್ಯಾಸ ಇದೆ, ಎಬಿಲಿಟಿಯಲ್ಲಿ ಹೇಗೆ ವ್ಯತ್ಯಾಸ ಇದೆ, ಈ ವ್ಯತ್ಯಾಸಗಳನ್ನು, ಈ ಸೈನ್ಸ್ಗಳನ್ನು ವಿಚಾರ ಮಾಡ್ತಾ ಮಾಡ್ತಾ ನಮಗೆ ಅರ್ಥ ಆಗುತ್ತೆ. ಸರ್ಫೇಸ್ ಲೆವೆಲಲ್ಲಿ ಎಸ್, ಆವಾಗ ನಾವೇನು ಹೇಳ್ತೀವಿ, ನಿಮ್ದು ಯಾವ್ದು ರಾಶಿ ಅಂದರೆ ಈ ದಿವಸ ಯಾವ ರಾಶಿ ಚೆನ್ನಾಗಿದೆಯೋ ಅದೇ ನನ್ನ ರಾಶಿ ಅಂತ.
ಹಿಂಗಿದ್ರೆ ನೀವು ರಾಶಿ ಮೀರಿರೋರು, ಹಿಂಗಿರಬೇಕು. ನೀವು ಜ್ಞಾನಿಗಳು, ಸಿದ್ಧರು, ಯೋಗಿಗಳು. ಅಂದರೆ ಆ ದಿವಸ ಯಾವ ರಾಶಿಗೆ ಒಳ್ಳೇದಾಗುತ್ತೆ ಅದೇ ನನ್ನ ರಾಶಿ ಅಂತ ತಗೋಬೇಕು. ಇಲ್ಲ ಅಂತಂದರೆ ಜೋಳದ ರಾಶಿನೋ ಗೋಧಿ ರಾಶಿ ಅಂದ್ಕೊಂಡು ನೆಮ್ಮದಿಯಾಗಿರ್ಬೇಕು. ಸೊ ಕಾಯಕವೇ ಕೈಲಾಸ ಅಂತ ಅಂದರೆ ನಿಮ್ಮ ಮನಸ್ಸನ್ನು ಬಿಟ್ಟರೆ ಗ್ರಹಗಳು ಹಿಡ್ಕೊಳ್ತವೆ. ನೀವು ಗ್ರಹಗಳನ್ನು ಮನಸ್ಸನ್ನು ಹಿಡ್ಕೊಂಡು ನಿಮ್ಮ ಕೆಲಸ ಮಾಡ್ತಾ ಇದ್ರೆ ಇವು ಯಾವ ಗ್ರಹ ಬಾಧೆಗಳು ಇರೋದಿಲ್ಲ. ಹಾಗಂತ ದೇವಾನು ದೇವತೆಗಳು ಮನುಷ್ಯ ಶರೀರ ತಗೊಂಡ ಮೇಲೂ ಕೂಡ ಮನುಷ್ಯ ಶರೀರ ನಾಶ ಆಗಿದೆ. ಸೊ ಪ್ರಕೃತಿ ವಿಕೃತಿ ಆಗತ್ತೆ ಅಂದರೆ ಫಾರ್ಮ್ಡ್ ಡಿಫಾರ್ಮ್ ಆಗಿ ಆಗತ್ತೆ. ಸೊ ಈ ಒಂದು ದೃಷ್ಟಿಯಿಂದ ಅಲ್ಲಿ ಇದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು, ಕೆಲ ಸೀಕ್ರೆಟ್ಸ್ ಇದೆ, ನಾನು ಅದನ್ನು ರಿವೀಲ್ ಮಾಡೋಕ್ಕಾಗಲ್ಲ. ಮುಂದೆ ಒಂದು ದಿವಸ ಕ್ವಾಂಟಮ್ ಸೈಂಟಿಸ್ಟ್ಗಳು, ನ್ಯೂರಾಲಜಿಸ್ಟ್ಗಳು ಸಿಕ್ಕಿದಾಗ ಈ ಜ್ಯೋತಿಷದ ಮೇಲೆ ನಮ್ಮ ಗಮನಕ್ಕೆ ಬಂದಂಥದ್ದು, ಡೇಟ್ ಆಫ್ ಬರ್ತ್ಗಳ ಮೇಲೆ ನನ್ನ ಗಮ ನಮ್ಮ ಗಮನಕ್ಕೆ ಬಂದಂಥದ್ದು ಕರೆಕ್ಟಾಗಿ ಸ್ಟಡಿ ಮಾಡಿದ್ರೆ, ಈಗ ಮೈಕ್ರೋಸಾಫ್ಟ್ ಏನು ಸಾಫ್ಟ್ವೇರ್ ಇದೆ ಆ ಥರ ಸಾಫ್ಟ್ವೇರ್ ಇಂಜಿನಿಯರ್ ನಮ್ಮ ಗಮನಕ್ಕೆ ಬಂದರೆ ನಾವೇನು ಒಂದು ಫಾರ್ಮುಲಾಗಳು ಮತ್ತು ಇಷ್ಟು ಹದಿನಾಲ್ಕು ವರ್ಷದಲ್ಲಿ ಬೇರೆ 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 ರೀತಿಯ ಜನಗಳನ್ನು ನೋಡಿ ಅವರ ಎನರ್ಜಿ ಸ್ಕ್ಯಾನ್ ಮಾಡಿ ಅದರಿಂದ ಒಂದು ಒಂದು ಪ್ಯಾಟ್ರನ್ನನ್ನು ಸ್ಟಡಿ ಮಾಡಿದ್ದೀವೋ, ಕರೆಕ್ಟ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡೋದು ಸಿಕ್ಕರೆ ಪ್ರತಿಯೊಬ್ಬ ವ್ಯಕ್ತಿಯ ನಡೆಯನ್ನು ನಾವು ಗುರುತಿಸ್ಬೋದು. ಇವತ್ತು ಹೀಗೆ ಆಗತ್ತೆ ನಿಮ್ಮದು, ಹೀಗೆ ನಡೆಯುತ್ತೆ, ಹೀಗೆ ಆಗತ್ತೆ ಅಂತ ಟೇಬಲ್ ಗುದ್ದಿ ಹೇಳ್ಬೋದು. ಬಹುಶಃ ಅಂಥ ಒಂದು ಟೆಕ್ನಾಲಜಿ ಫ್ಯೂಚರಲ್ಲಿ ಬರ್ಬೋದು. ಆ ಟೆಕ್ನಾಲಜಿ ಡೆವಲಪ್ ಮಾಡ್ತಾ ಇದ್ರೆ ಖಂಡಿತ ನಾವು ಅಸೆಸ್ ಮಾಡ್ತೀವಿ. ಅಲ್ಲಿ ಇಲ್ಲಿವರೆಗೂ ಅದು ಸೀಕ್ರೆಟ್ಸು, ಸೀಕ್ರೆಟ್ಸ್ ಆರ್ ಸೇಕ್ರೆಡ್, ಆದ್ದರಿಂದ ಅದು ಹೇಳೋಕ್ಕಾಗಲ್ಲ. ಮುಂದಿನ ದಿವಸಗಳಲ್ಲಿ ಅದನ್ನು ಚರ್ಚೆ ಮಾಡುವಂಥದ್ದು, ಋಷಿಕುಲ ನಿಷ್ಠಾ ಪರಂಪರೆಗೆ ಬಂದಾಗ ಅದನ್ನು ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತೇನೆ. ಬಟ್ ಅದಕ್ಕೊಂದು ಅದರದ್ದೇ ಆದ ಒಂದು ಪ್ಯೂರಿಟಿ ಇದೆ ಮತ್ತು ರೀತಿ ನಿಯಮಗಳಿದೆ, ಅದನ್ನು ನೋಡ್ಕೊಂಡು ಮಾಡುವಂಥದ್ದು ಇರಲಿ. ಬಟ್ ನಾನು ಋಷಿ ಆಗಿದ್ದೀನಿ ಅಂದರೆ ನಿಮ್ಮನ್ನು ಋಷಿ ಮಾಡಿದಾಗಲೇ ಅದು ಸಾರ್ಥಕತೆ ಅಂತ. ನನಗೆ astrology ಅರ್ಥ ಆಗಿದೆ ಅಂದರೆ ನಿಮಗೆ ಅರ್ಥ ಮಾಡಿಸಿದ್ರೆ ಕೂಡ ಅದು ಸಾರ್ಥಕತೆ ಅಂತ. ಈ ರೀತಿಯಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಜೊತೆಗೆ ಬೇರೆಷ್ಟು ವಿಷಯಗಳನ್ನು, life happens with a pattern, ಆ ಪ್ಯಾಟ್ರನ್ ನ ಸ್ಟಡಿ ಮಾಡಬೇಕು. ಆ ಪ್ಯಾಟ್ರನ್ ಸ್ಟಡಿ ಮಾಡಿದಾಗ ಎಲ್ಲ ಪ್ಯಾಟ್ರನ್ನಲ್ಲೂ ಕೂಡ ನಿಮ್ಮೊಂದು ಯೂನಿಕ್ನೆಸ್ ಕಾಣಿಸುತ್ತೆ ಅಂತ. ಅಂದರೆ in the chaotic sound there is an order ಅಂತ. ಸೊ ಅಷ್ಟು ಸೂಕ್ಷ್ಮಗ್ರಾಹಿಯಾಗಿ ನಾವು ಗಮನಿಸಿದಾಗ ನೀವೇನು ಕೇಳಿದರೆ ಆ ಪ್ರಶ್ನೆಗೆ ಉತ್ತರ ನಿಮಗೆ ಸಿಗುತ್ತೆ. ಅದಕ್ಕೆ ತಕ್ಕ ಬೇಕಾದಂತಹ ಮಾರ್ಗದರ್ಶನವನ್ನು ಋಷಿಗಳು ಮಾಡ್ತಾರೆ.